ನಮಸ್ಕಾರ ಕನ್ನಡಿಗರೇ, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿರ್ತೀನಿ. ನಾನು ಮೊದಲು ಹೊಲ್ಯಾಂಡ್ ಬೀಚಿಗೆ ಹೋಗಿದ್ದೆ, ಅದರ ವಿಡಿಯೋ ನಿಮಗೆ ನಾಳೆಗೆ ಸಿಗತ್ತೆ. ಹಾಗೆ ಈಗ ಬಂದಿದ್ದು ನಾವು ಬೊಗ್ಮಾಲೊ ಬೀಚ್ ಅಂತ. ಇಲ್ಲಿನ ವ್ಯೂ ನಿಮಗೆ ತೋರಿಸ್ತೇನೆ. ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಈಗ ನಾವು ಬೊಗ್ಮಾಲೊ ಬೀಚ್ ಹೋಗ್ತಾ ಇದ್ದೀವಿ. ದಾಬೋಲಿಮ್ ಏರ್ಪೋರ್ಟ್ನಿಂದ ಬರೀ ಐದು ಕಿಲೋಮೀಟರ್ ದೂರ. ಲೆಫ್ಟ್ ಸೈಡ್ ರೋಡ್ ಬಂದುಬಿಟ್ಟು ಹೊಲ್ಯಾಂಡ್ ಬೀಚ್ ಹೋಗುತ್ತೆ, ರೈಟ್ ಸೈಡ್ ಬಂದುಬಿಟ್ಟು ಬೊಗ್ಮಾಲೊ ಬೀಚ್ ರೋಡ್. ನೀವು ಕರ್ನಾಟಕದ ಯಾವ ಜಿಲ್ಲೆಯಿಂದ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಸೊ ಫೈನಲಿ ನಾವು ಬೊಗ್ಮಾಲೊ ಬೀಚಲ್ಲಿ ರೀಚ್ ಆದ್ವಿ. ಬೀಚ್ನ ಎಂಟ್ರೆನ್ಸ್ಗೆ ಬೊಗ್ಮಾಲೊ ಬೀಚ್ ರೆಸಾರ್ಟ್ ಉಂಟು. ಹಾಗೆ ಒಂದಿಷ್ಟು ಶಾಪ್ ಕೂಡ ನೋಡ್ಬೋದು. ಡ್ರೆಸ್ ಶಾಪ್ ಉಂಟು. ಇಲ್ಲಿ ನಿಮಗೆ ಟಿ ಶರ್ಟ್ ಮೇಲೆ I love Goa ಅಂತ ಪ್ರಿಂಟೆಡ್ ಟಿ ಶರ್ಟ್ ಸಿಗ್ತವೆ. ನಾನು ಬೈಕನ್ನು ಪಾರ್ಕ್ ಮಾಡಿದೆ. ಕಾರ್ ಆ್ಯಂಡ್ ಬೈಕ್ ಪಾರ್ಕಿಂಗ್ಗೆ ಫೀಸ್ ಏನೂ ಇಲ್ಲ, ಫ್ರೀ ಪಾರ್ಕಿಂಗ್ ಉಂಟು. ಬೀಚಲ್ಲಿ ಟೂರಿಸ್ಟ್ ನೋಡ್ಬೋದು ನೀವು. ಭಾಳ ಜನ ಟೂರಿಸ್ಟ್ ಬಂದಿದ್ದಾರೆ, ಎಂಜಾಯ್ ಕೂಡ ಮಾಡ್ತಾ ಇದ್ದಾರೆ. ನೀವು ಬಂದು ಕೂಡ ಎಂಜಾಯ್ ಮಾಡ್ಬೋದು. ಸಪೋರ್ಟ್ ಮಾಡಿ ಸ್ನೇಹಿತರೆ. ಬಾಯ್ ಬಾಯ್.